ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನೇ ಬದಲಾಯಿಸುವ ತಾಕತ್ತಿರೋದು ಕೇವಲ ಜೋಕರ್ಗೆ ಮಾತ್ರ.
ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ಯಾ ಕಡಾಯಿಸ್ಬೇಡ. ನನಗೆ ಎಮೋಷನ್ ಆಗ್ಬಿಟ್ಟೆ. ನನಗೆ ಮನಿಗೂ ಅಭಿಮಾನಿಗೂ ಏನು ವ್ಯತ್ಯಾಸ ಗೊತ್ತಾ? ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತು ಹೋಗಲ್ಲ.
Hi, welcome to my YouTube channel. Bigg Boss ಕಡೆಯಿಂದ ಈಗ ತಾನೇ ಪ್ರೋಮೋ ಬಂದಿದೆ. ಅಭಿಮಾನಿಗಳ ಎದುರು ಗಿಲ್ಲಿ ಬಂದಿದ್ದಾರೆ. ಗಿಲ್ಲಿ ಎಂಟ್ರಿ ಕೊಡುತ್ತಿದ್ದಂತೆ ಅವರ ಕ್ರೇಜ್ ನೆಕ್ಸ್ಟ್ ಲೆವೆಲ್ ಇತ್ತಂತ ಹೇಳ್ಬೋದು. ಏನೆಲ್ಲ ಆಯಿತು ಎಲ್ಲವನ್ನು ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹೌದು, Bigg boss ಕಡೆಯಿಂದ ಈಗ ತಾನೇ ಪ್ರೋಮೋ ಬಂದಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಗಿಲ್ಲಿ ಅವರು ಅಭಿಮಾನಿಗಳ ಮುಂದೆ ಬಂದಿದ್ದಾರೆ. ಗಿಲ್ಲಿ ಕ್ರೇಜ್ ಅಂತೂ ತುಂಬಾ ಜೋರಾಗಿದೆ. ಗಿಲ್ಲಿ ಫೋಟೋ ಟ್ಯಾಟೋ ಹಾಕಿಸಿಕೊಂಡ ಅಭಿಮಾನಿ ಕೂಡ Bigg boss ಮನೆಗೆ ಬಂದಿದ್ದಾರೆ. ಹೌದು, Bigg boss ಕಡೆಯಿಂದ ಈಗ ತಾನೇ ಪ್ರೋಮೋ ಬಂದಿದೆ. ಇವತ್ತಿನ ಎಪಿಸೋಡ್ ನಲ್ಲಿ ಗಿಲ್ಲಿ ಅವರು ಅಭಿಮಾನಿಗಳ ಮುಂದೆ ಬಂದಿದ್ದಾರೆ. ಗಿಲ್ಲಿ ಕ್ರೇಜ್ ಅಂತೂ ತುಂಬಾ ಜೋರಾಗಿದೆ. ಗಿಲ್ಲಿ ಫೋಟೋ ಟ್ಯಾಟೋ ಹಾಕಿಸಿಕೊಂಡ ಅಭಿಮಾನಿ ಕೂಡ Bigg boss ಮನೆಗೆ ಬಂದಿದ್ದಾರೆ. Bigg boss ಮನೆಯ ಮೂಲೆ ಮೂಲೆಗೂ ಗಿಲ್ಲಿ ಅಭಿಮಾನಿಗಳ ಕೂಗು ಕೇಳ್ತಾ ಇದೆ ಅಂತ ಹೇಳ್ಬೋದು. ಮತ್ತೆ Bigg boss ಹೇಳುವ ಮಾತು ತುಂಬಾ ಅರ್ಥಪೂರ್ಣವಾಗಿತ್ತು. ಎಂತ ಸಂದರ್ಭದಲ್ಲೂ ಆಟದ ದಿಕ್ಕನ್ನು ಬದಲಾಯಿಸುವ ಸಾಮರ್ಥ್ಯ ಇರೋದು ಜೋಕರ್ಗೆ ಅಂತ Bigg boss ಹೇಳ್ತಾ ಇದ್ದಾರೆ. ಈ ಮಾತಿಗೆ ಅಭಿಮಾನಿಗಳು ಗಿಲ್ಲಿ ಗಿಲ್ಲಿ ಅಂತ ಜಯಕಾರ ಹಾಕ್ತಾ ಇದ್ದಾರೆ. ಮತ್ತೆ ಗಿಲ್ಲಿ ಅವರು ಹೇಳ್ತಾರೆ, ಮೀಟರ್ ಇದ್ರೆ ಲಡಾಯಿಸು, ಮುಂದೆ ನಿಂತ್ಕೊಂಡು ಉಡಾಯಿಸು, ಜೊತೆಲಿದ್ದು ಕಡಾಯಿಸ್ಬೇಡ ಅಂತ ಗಿಲ್ಲಿ ಹೇಳಿದಾಗ ಅಭಿಮಾನಿಗಳು ಜೈಕಾರವನ್ನ ಹಾಕ್ತಾ ಇದ್ದಾರೆ. ಗಿಲ್ಲಿ ಅವರು ಹೇಳಿರುವ ಡೈಲಾಗ್ಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿಮ್ಮೆಲ್ಲರನ್ನ ನೋಡಿ ನಾನು ಫಿದಾ ಆದೆ ಇವತ್ತು ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಗಿಲ್ಲಿ ಅಭಿಮಾನಿಗಳ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, Bigg boss ಮನೆಯಲ್ಲಿ ಯಾವ ರೀತಿ ಇವರು ಎಂಟ್ರಿ ಕೊಟ್ಟಿದ್ರು ಅವುಗಳ ಫೋಟೋವನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಒಂದೊಂದು ಫೋಟೋಗಳ ಬಗ್ಗೆ ವಿವರಿಸಿ ಅಭಿಮಾನಿಗಳಿಗೆ ಹೇಳ್ಬೇಕು. ಅದೇ ತರ ಗಿಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ವೋಟ್ ಮಾಡಿ ಅಂತ ಕೇಳಬೇಕು. ಇನ್ನೇನು ಕೆಲವೇ ದಿನಗಳು ಫಿನಾಲೆ ಇರೋದ್ರಿಂದ ಈ ರೀತಿ ವೋಟ್ಗಳನ್ನ ಕೇಳುವ ಎಪಿಸೋಡ್ ನಡೀತಾ ಇದೆ. ಗಿಲ್ಲಿ ಟ್ಯಾಟೋ ಹಾಕಿಸಿಕೊಂಡಿರುವ ಅಭಿಮಾನಿ ಗಿಲ್ಲಿ ಮುಂದೆ ನಿಂತ್ಕೊಂಡಿದ್ದಾರೆ. ಅವರನ್ನ ನೋಡಿ ಗಿಲ್ಲಿ ಖುಷಿ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ಹೇಳ್ತಾರೆ, ನಮ್ಮ ಮೇಲಿರುವ ಅಭಿಮಾನ ಏನಿದ್ರು ಮನಸ್ಸಲ್ಲಿ ಇರ್ಲಿ, ಈ ರೀತಿ ಟ್ಯಾಟೋ ಹಾಕಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಗಿಲ್ಲಿ ಅಭಿಮಾನಿಗಳಿಗೆ ಇನ್ನೊಂದು ಡೈಲಾಗ್ ಹೇಳಿದ್ದಾರೆ. ಅದು ಏನು ಅಂದ್ರೆ, ಮನಿಗೂ ಅಭಿಮಾನಿಗೂ ಏನು ವ್ಯತ್ಯಾಸ ಅಂದ್ರೆ, ಮನಿ ಇವತ್ತು ಇರುತ್ತೆ ಅಂದ್ರೆ ಹಣ ಇವತ್ತು ಇರುತ್ತೆ, ಅಭಿಮಾನ ಮಾತ್ರ ಒಂದು ಸಲ ಬಂದ್ರೆ ಹೋಗೋದಿಲ್ಲ ಅನ್ನೋ ರೀತಿ ಗಿಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಈ ಮಾತಿಗೆ ಅಭಿಮಾನಿಗಳ ಕ್ರೇಜ್ ತುಂಬಾ ಜಾಸ್ತಿ ಇದೆ. ಮೂಲೆ ಮೂಲೆಗೂ ಗಿಲ್ಲಿ ಗಿಲ್ಲಿ ಅಂತ ಕೂಗೋದು ಕೇಳ್ತಾ ಇದೆ ಅಂತ ಹೇಳ್ಬೋದು. ಈ ರೀತಿ ಇವತ್ತಿನ ಎಪಿಸೋಡ್ ನಡೀತಾ ಇದೆ. ನಿಮ್ಮ ಅನಿಸಿಕೆ ಪ್ರಕಾರ ಗಿಲ್ಲಿಗೆ ಯಾವ ತರ ಸಪೋರ್ಟ್ ಇದೆ ಮತ್ತೆ ಈ ಸೀಸನ್ 12ರ ವಿನ್ನರ್ ಯಾರಾಗಬೇಕು ಅಂತ ಕಮೆಂಟ್ ಮಾಡಿ. ಈ ರೀತಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.